ಅಖಿಲ ಭಾರತ ಚಿಂಜಾಯಿತ ಪಂಚಮಸಾಲಿ ಸಮಾಜ ದಿವಸ್ ಮೂರು ಸಂಘ ಇದರ ಅಡಿಯಲ್ಲಿ ನೂರ ನಲವತ್ತು ನಾಲ್ಕನೆಯೋತ್ಸವ ಹಾಗೂ ಏಳ್ನೂರ ಒಂದನೆಯ ಜೈಲುಸವ ವೀರಮಾತೆ ಚನ್ನಮೂಲ జయంత ఉత్సవ కర్ణాటక కేంద్ర సర్కార్ ఎర సూర ಉತ್ಸವ ಹಾಗೂ ಜಯಂತಿ ಉತ್ಸವವನ್ನು ಆಚರಣೆ ಮಾಡುವಾಗ ಇವತ್ತು ನಾವು ಕೂಡ ಇವತ್ತು ಮತಕ್ಷೇತ್ರದಿಂದ ಇವತ್ತು ನಾವು ಇನ್ನು ಮುಗಿಯ ಹದಿನಾಲ್ಕು ದಿನಗಳಲ್ಲಿ ಇಡೀ ಸಮಾಜದಲ್ಲಿ ಸರ್ಕಾರಿಯ ಈ ಒಂದು ಜಯಂತ್ಯೋತ್ಸವವನ್ನು ವಿಜಯೋತ್ಸವವನ್ನು ನಾವು ಇದೇ ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆಂಟರಂದು ಕೂಡ ಸಂಗಮದಲ್ಲಿ ನಮ್ಮ ಅಖಿಲ ಭಾರತ ನಿಗಾಯಿತ ಪಂಚಮಶಾಲಿ ಸಮಾಜ ಟ್ರಸ್ಟ್ ವಾಣಿಯಲ್ಲಿ ಈ ಒಂದು ವಿಶೇಷವಾದ ಗುರು ಜಯಂತಿ ಉತ್ಸವವನ್ನು ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಟ್ರಸ್ಟಿನ ಗೌರವ ಅಧ್ಯಕ್ಷರಾದಂಥ ಸಾಮಾನ್ಯ ಬಬಣ್ಣ ಉಚ್ಚಿಗಂಗಿಯವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ವೆಂಕಟ ಹಸೂರು ಹಸೂತಿಯವರು ಸಿಗುತ್ತಾ ಎಂಎಸ್ ಎಸ್ ಮದಾ ಮತ್ತು ಅನೇಕ ನಮ್ಮ ಎಲ್ಲ ನಮ್ಮ ತಾಲೂಕಿನ ಧರ್ಮದ ಒಳಗೊಂಡು ಎಲ್ಲ ಸಮಾಜದಲ್ಲಿ ಹಿರಿಯರು ಮತ್ತು ಈ ವಿಶಿಷ್ಟ ವಿಶೇಷ ಅಂದ್ರೆ ಏನು ಅಂದ್ರೆ ಇದು ಚೆನ್ನಮ್ಮನ ಒಂದು ವಿಜಯೋತ್ಸವ ಜಯಂತೋತ್ಸವ ಕೇವಲ ಗಂಗಾಯತ ಪಂಚಮ್ ಸಾರಿಗೆ ಸಮಾಜಕ್ಕಷ್ಟೇ ಸೀಮಿತವಾಗಿ ಆದಂಥದ್ದು ಜಯಂತೋತ್ಸವ ವಿಜಯೋತ್ಸವ ಅಲ್ಲ ಇದು ಇಡೀ ನಾಡಿನ ಸಮಸ್ತ ಜನತೆಯ ಒಂದು ವಿಜಯೋತ್ಸವ ಜಯಂತೋತ್ಸವ ಮತ್ತು ನಾಡಿನಲ್ಲಿ ಅನೇಕ ಜಯಂತ್ರೋತ್ಸವ ಹಿಂಸೋತ್ಸವ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವಂಥವ್ರು ದೇಶಕ್ಕಾಗಿ ತ್ಯಾಗ ಮತ್ತು ಬಲದಾನದಿಂದ ಸ್ವಾತಂತ್ರ್ಯವನ್ನು ತಂದುಕೊಡುವಂಥ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಒಂದು ಹೋರಾಟ ಮಾಡುವಂಥ ಅನೇಕ ಮಾನ್ತಾರೆ ಮತ್ತು ಅದರಲ್ಲಿ ಏನು ವೀರ ಸಂಗೊಳ್ಳಿ ರಾಯಣ್ಣ ಇರ್ಬೋದು ಮತ್ತು ಅವರು ಬಾಳಪ್ಪನವ್ರು ಇರ್ಬೋದು ಇಸ್ಕಸ್ತಿ ಬಸಪ್ಪನವ್ ಇರ್ಬೋದು ಎಲ್ಲ ಇರ್ಬೋದು ಅಂತ ಅನೇಕ ಸಮಾಜದ ಏನು ಮುಖಂಡರು ಆ ಒಂದು ಹೋರಾಟದಲ್ಲಿ ಚೆನ್ನಮ್ಮನ ಜೊತೆಗೆ ಕಟ್ಟಿಗೆ ಪ್ರಥಮವಾಗಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕಾಳಗಾರನ್ನು ಕೂಗಿ ಕಟ್ಟಿಗೆ ಹಣ ಪ್ರಥಮ ಮಹಿಳೆ ದೇಶದಲ್ಲೇ ಪ್ರಥಮ ಮಹಿಳೆ ತೀರಮಾದ್ಯ ಚೆನ್ನಮ್ಮ ಬಹುತೇಕ ಚೆನ್ನಮ್ಮನ ಒಂದು ನಿಜೋತ್ಸವವನ್ನು ಜಯಂತ್ಯೋತ್ಸವವನ್ನು ಮತಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಎಲ್ಲ ಧರ್ಮೀಯರನ್ನು ಒಳಗೊಂಡು ಸರ್ವಧರ್ಮವನ್ನು ಒಳಗೊಂಡು ಈ ಒಂದು ಆಚರಣೆಯನ್ನು ನಾವು ಗುರು ಸಹ ಮಾಡಬೇಕು ಅಂಥೇಳಿ ನಮ್ಮ ಸಮಾಜದ ಅನೇಕ ಮಗಳರು ಮತ್ತು ದೂರದರ್ಶಿಗಳು ಸೇರಿಕೊಂಡು ಈ ಒಂದು ಇದೇ ದಿನ ಇಪ್ಪತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೈದರಂದು ಆಚರಣೆ ಮಾಡಿದಾಗ ನಾವೆಲ್ಲ ಮುಂದಾಗಿದ್ದೇವೆ ಆದ ಕಾರಣ ನಾನು ಈ ಒಂದು ಪತ್ರಿಕಾ ಗೋಷ್ಠಿಯ ಮುಖಾಂತರ ದೃಶ್ಯ ಮಾಧ್ಯಮ ಆಗಿರ್ಬೋದು ನಮ್ಮ ಕುಗ್ರ ಮಾಧ್ಯಮ ಆಗಿರ್ಬೋದು ಅವರಿಗೆ ನಾನು ವಿಶೇಷವಾಗಿ ವಿನಂತಿ ಮಾಡ್ಕೋಬೇಕೆಂದರೆ ವಿಜಯೋತ್ಸವವನ್ನು ಎಲ್ಲ ಧರ್ಮೀರನ್ನು ಒಳಗೊಂಡು ಅನೇಕ ಎಲ್ಲ ಸಮಾಜದ ಏನು ತಾಲೂಕ ಅಧ್ಯಕ್ಷ ಇರ್ಬೋದು ನಗರ ಘಟಕದ ಅಧ್ಯಕ್ಷ ಇರ್ಬೋದು ಮತ್ತು ಎಲ್ಲ ಸಮಾಜಗಳಲ್ಲೂ ಕೂಡ ಇವತ್ತು ಈ ಒಂದು ವಿಜಯೋತ್ಸವಕ್ಕೆ ಉತ್ಸವಕ್ಕೆ ನಾನು ಆಹ್ವಾನವನ್ನು ಕೊಡ್ತೇನೆ ಈ ಒಂದು ವಿಶೇಷವಾದ ಆಚರಣೆಯನ್ನು ಇವತ್ತು ಯಾರದೇ ಜಯಂತ್ಯೋತ್ಸವ ಆಗಿರ್ಬೋದು ಈ ಸಂಘದ ರಾಯಣ್ಣ ಆಗಿರ್ಬೋದು

ವಿಶೇಷವಾಗಿ ಎಲ್ಲರನ್ನ ಒಳಗೊಂಡು ಎಲ್ಲರನ್ನು ಕರ್ಕೊಂಡು ಮಾಡಿದಾಗ ಅದಕ್ಕೊಂದು ಅರ್ಥ ಬರುತ್ತೆ ನಿಜವಾದ ಭಾರತ ದೇಶದ ತತ್ವ ಸಿದ್ಧಾಂತಕ್ಕೆ ನಾವು ದೂರಗೊಳ್ಳಾಗುತ್ತೆ ಒಂದು ವಿಚಾರ ಉಂಟುಕೊಂಡು ಪ್ರಥಮವಾಗಿ ಈ ಬಾರಿ ಇವತ್ತು ನಾವು ಮುಳುಗು ಮಠಕ್ಷೇತ್ರದಲ್ಲಿ ಈ ಒಂದು ಆಚರಣೆಯನ್ನು ಪ್ರಾರಂಭ ಮಾಡಿ ಪ್ರತಿ ವರ್ಷ ಎಲ್ಲರ ಜಯಂತಿಯನ್ನು ಕೂಡ ಹೊಸಗೌಡಿರಾಯನ ಜಯಂತಿ ಆಗಿರ್ಬೋದು ಮಹಾರಷ್ಟು ವಾಲ್ಮೀಕಿಯವರಾಗಿರ್ಬೋದು ದೇವರ ಡಿ ಸಂ ಸುಲ್ತಾನ್ ಅವರಾಗಿರ್ಬೋದು ಕೇವಲ ಅನೇಕ ನಾಡಿನ ದಿಗ್ಗಜರ ಒಂದು ಜಯತುತ್ಸವ ಮಾಡಿದ್ವಿ ಆ ಒಂದು ಜಯತ್ರೋತ್ಸವವನ್ನು ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೈದರ ಈ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿ ಎಲ್ಲರ ಮುಖಂಡದ ಹಿನ್ನೆಲೆಯಲ್ಲಿ ಎಲ್ಲರ ಸಮಾಜದ ಮುಖಂಡರ ಒಂದು ಚಿಂತನೆ ಕೂಡ ಆಗಿತ್ತು ಆ ರೀತಿಯಲ್ಲಿ ಒಂದು ಆಚರಣೆಯನ್ನು ಆಚರಣೆ ಮಾಡಬೇಕು ಬಹಳ ಅಧೀನವಾಗಿ ಮಾಡುವುದು ಕೂಡ ಎಲ್ಲರೂ ಇಚ್ಛೆ ಆಗಿದೆ ಆದ ಕಾರಣ ನಾನು ಮಾಧ್ಯಮದ ಮುಖಾಂತರ ಸಮಸ್ತ ಹುಣ್ಣುಮ್ಮತ ಕ್ಷೇತ್ರದ ಎಲ್ಲ ಸಮಾಜದ ಮುಂದುವರಿ ಮತ್ತು ಎಲ್ಲ ಸಮಾಜದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡುವಂತೆ ನಾವೆಲ್ಲರೂ ಈ ಆಚರಣೆಯಲ್ಲಿ ಭಾಗವಹಿಸಿ ಇನ್ನು ಮುಂದೆ ಹುಡುಗ ಹುಣಮ್ಮತ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿ ವಿಚಾರ ಒಂದು ಆಚರಣೆಯನ್ನು ಪ್ರಾರಂಭ ಮಾಡೋಣ ಅನ್ನುವಾದರೂ ಕೂಡ ನಾನು ಈ ಸಂದರ್ಭ ವೇಳೆಗೆ ಯಾಕಂದರೆ ಇವತ್ತು ವೀರಭಾತೆ ಚೆನ್ನಮ್ಮ ಜೊತೆಗೆ ಇತಿಹಾಸ ಪುಟಗಳಲ್ಲಿ ಪ್ರಥಮ ಮಯದೊಂಡ ಎತ್ತಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಸೈನ್ಯ ನಾಯಕರಾದಂಥ ವೀರಸಂಗೋಡಿ ನಾಯಣ್ಣನ ಒಂದು ಒಂದು ನೇತೃತ್ವದಲ್ಲಿ ನಡೆದಂಥ ಒಂದು ಹೋರಾಟ ಆ ಹೋರಾಟದಲ್ಲಿ ನಾವು ಇತಿಹಾಸ ಪುಟಗಳನ್ನು ಹೊಂದಿದ್ದೇವೆ ಅಲ್ಲಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಹೋರಾಟ ಇಟ್ಟಿರಲಿಲ್ಲ ಇಲ್ಲಿ ದೇಶಕ್ಕಾಗಿ ನಡೆದಂಥ ಹೋರಾಟ ಯಾಕಂದ್ರೆ ಆ ದೇಶಕ್ಕಾಗಿ ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ದೇಶದ ಎಲ್ಲರೂ ಕೂಡ ಆಚರಣೆ ಮಾಡಿದಾಗ ಎಲ್ಲ ಸಮುದಾಯಗಳಿಗೂ ಕೂಡ ಅದರಲ್ಲಿ ಭಾಗವಹಿಸಿದಾಗ ಅದಕ್ಕೆ ಒಂದು ಅಕ್ಕಮ್ಮ ಒಂದು ಅರ್ಥ ಸಿಗೋದಕ್ಕೆ ಸಾಧ್ಯ ಅನ್ನೋದನ್ನ ಅದು ನಾವು ಈ ಆಚರಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಅದಕ್ಕೆ ನಮ್ಮ ಹುಡುಗಮಠ ಕ್ಷೇತ್ರದ ಎಲ್ಲ ಸರ್ವ ಜನಾಂಗ ಸರ್ವ ಜನಾಂಗದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡಿಕೊಟ್ಟೇವೆ ಮತ್ತು ಅವರಿಗೆ ಆಹ್ವಾನವನ್ನು ಕೂಡ ಕೊಡ್ತೇವೆ ಆ ಪತ್ರಗಳು ಕೊಡ್ತೇವೆ ಆವರ ಪತ್ರವನ್ನು ಕೂಡ ಕೊಡ್ತೇವೆ ನಾವೆಲ್ಲರೂ ಬಂದು ಭಾಗವಹಿಸಿ ಒಂದು ಆಚರಣೆಯನ್ನ ಆ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಮಾಧ್ಯಮವನ್ನು ಕಾಣುತ್ತಾ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಗಣ್ಯರು ಯಾರನ್ನು ಆಹ್ವಾನ ಮಾಡಿ ಮತ ಕ್ಷೇತ್ರದ ಸರ್ವ ಸಮುದಾಯದ ಎಲ್ಲ ಸರ್ವ ಧರ್ಮೀಯರ ಒಂದು ನೇತೃತ್ವದಲ್ಲಿ ನಡೆಯುವಂತ ಎಲ್ಲ ಧರ್ಮದ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ವಿಶೇಷವಾಗಿ ಅಖಿಲ ಭಾರತ ರಿಲಾಯ ಸಾಲಿ ಏನು ಸಮಾಜ ಟ್ರಸ್ಟಿನ ಏನು ಗೌರವಾಧ್ಯಕ್ಷರು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಇದಕ್ಕೆ ಯಾರೂ ಕೂಡ ಆಹ್ವಾನವನ್ನು ನಾವು ವಿಶೇಷವಾಗಿ ಕೊಡ್ತಾ ಇದ್ದೇವೆ